ಮೂವತ್ತು ಲಕ್ಷ, ನಾಲ್ಕು ಕೋಟಿ ಮೂವತ್ತು ಲಕ್ಷ ಪ್ರತಿ ಕುಟುಂಬಗಳಿಗೆ ಇವರಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಪ್ರತಿ ತಿಂಗಳು ಸಿಗ್ತದೆ. ನಾಲ್ಕರಿಂದ ಐದು ಸಾವಿರ ರೂಪಾಯಿ. ಈ ನಾಲ್ಕು ಸಾವಿರ ಐದು ಸಾವಿರ ರೂಪಾಯಿ ಬರ್ತದಲ್ಲ, ಅದು ಖರ್ಚು ಮಾಡಕ್ಕೆ ಸಿಕ್ಕುತ್ತಲ್ಲ ನಿಮಗೆ ದುಡ್ಡು. ಸಿ ಬಡವರಿದಾರಲ್ಲ, ಬಡವರಿಗೆ ಕೊಂಡ್ಕೊಳ್ತಕ್ಕಂಥ ಶಕ್ತಿ ಹೆಚ್ಚಾಗಬೇಕು ಅನ್ನೋ ಕಾರಣಕ್ಕೋಸ್ಕರ ಮಾರುಕಟ್ಟೆಗೆ ಹೋಗಿ ಕೊಂಡ್ಕೊಳ್ಳೋ ಶಕ್ತಿ ಆಗ್ಬೇಕಲ್ಲ, ಅದಕ್ಕೋಸ್ಕರ ಯುರೋಪ್ ಕಂಟ್ರಿಲೆಲ್ಲ ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಇರ್ತದೆ. ಯೂನಿವರ್ಸಲ್ ಬೇಸಿಕ್ ಇನ್ಕಮ್ ಅಂತ ಅದನ್ನ ಇವತ್ತು ಕರ್ನಾಟಕದಲ್ಲಿ ನಾವು ಜಾರಿ ಕೊಡ್ತಾ ಇದ್ದೀವಿ. ಬಹುಶಃ ಇಡೀ ದೇಶದಲ್ಲಿ ಎಲ್ಲೂ ಕೂಡ ಮಾಡಿಲ್ಲ, ಇದನ್ನು ಕರ್ನಾಟಕದಲ್ಲಿ ಮಾಡ್ತಾ ಇದ್ದೀವಿ. ಸೊ ಈ ಎಲ್ಲ ಕಾರ್ಯಕ್ರಮಗಳನ್ನು ಇವತ್ತು ನಾವು ಮಾಡ್ತಾ ಇರೋದು ಯಾಕಪ್ಪ ಅಂತಂದ್ರೆ, ಬಡವರ ಜೀವನ ಎಲ್ಲ ಧರ್ಮದ ಜಾತಿಯವರು, ಬಡವರು ಎಲ್ಲ ಜಾತಿಯಲ್ಲಿ ಇದ್ದಾರೆ, ಎಲ್ಲ ಧರ್ಮದಲ್ಲಿ ಇದ್ದಾರೆ, ಎಲ್ಲರ ಜೀವನ ಸುಧಾರಣೆ ಆಗಬೇಕು, ಆರ್ಥಿಕವಾಗಿ ಮೇಲ್ಮಟ್ಟಕ್ಕೆ ಬರಬೇಕು ಅನ್ನೋ ಕಾರಣಕ್ಕೋಸ್ಕರ. ಅಂದರೆ ಇವತ್ತು ಬರಗಾಲ ಇತ್ತು, ನಾವು ಈ ಕಾರ್ಯಕ್ರಮಗಳು ಇಲ್ಲದೆ ಹೋಗಿದ್ರೆ ಹಾಹಾಕಾರ ಶುರುವಾಗ್ಬೋದು. ಈ ಕಾರ್ಯಕ್ರಮಗಳು ಇಲ್ಲದೆ ಹೋದ್ರೆ ಹಾಹಾಕಾರ ಶುರುವಾಗ್ಬೋದು. ಇವತ್ತು ಇನ್ನೂರ ಮೂವತ್ತಾರು ತಾಲೂಕುಗಳಲ್ಲಿ ಇನ್ನೂರ ಇಪ್ಪತ್ಮೂರು ತಾಲೂಕುಗಳನ್ನ ಬರಗಾಲ ಅಂತ ಘೋಷಣೆ ಮಾಡಿದ್ದೀವಿ. ಇವತ್ತಿನವರೆಗೆ ಕೇಂದ್ರದಿಂದ ಒಂದು ಪೈಸೆ ಬಂದಿಲ್ಲ. ನಾನು ಹೋಗಿ ಭೇಟಿ ಮಾಡಿದೆ, ಪ್ರಧಾನಮಂತ್ರಿಗಳು ಭೇಟಿ ಮಾಡಿದೆ, ಅಮಿತ್ ಶಾ ಅವ್ರನ್ನ ಭೇಟಿ ಮಾಡಿದೆ, ಆಮೇಲೆ ನಮ್ಮ ಕೃಷ್ಣ ಬೈರೇಗೌಡ ಹೋಗಿ ಹಣಕಾಸಿನ ಮಂತ್ರಿ ಭೇಟಿಯಾದರು, ಕೃಷಿ ಮಂತ್ರಿ ಭೇಟಿಯಾದರು. ಏನ್ ಮಾಡಿದ್ರು ಜಪ್ಪಯ್ಯ. ಇಪ್ಪತ್ಮೂರನೇ ತಾರೀಕಿಗೆ ನಾನು ಮೀಟಿಂಗ್ ಮಾಡಿ ಹಣ ಕೊಡ್ತೀವಿ ಅಂತ ಹೇಳಿದವರು ಇವತ್ತವರೆಗೂ ಒಂದು ರೂಪಾಯಿ ಕೊಟ್ಟಿಲ್ಲ. ಮೀಟಿಂಗೇ ಮಾಡಲಿಲ್ಲ. ಮೀಟಿಂಗ್ ಮಾಡ್ತೀವಿ ಅಂತ ಹೇಳ್ಬಿಟ್ರು. ನಾನು ಭೇಟಿ ಮಾಡಿದಾಗ, ಅಮಿತ್ ಶಾ ಭೇಟಿ ಮಾಡಿದಾಗ, ನಾನು ಇಪ್ಪತ್ತ್ಮೂರಕ್ಕೆ ಮೀಟಿಂಗ್ ಮಾಡ್ತೀವಿ, ಭೇಟಿ ಮೀಟಿಂಗ್ ಮಾಡ್ತೀವಿ ಅಂತ ಹೇಳಿದ್ರು. ಇವತ್ತವರೆಗೆ ಮೀಟಿಂಗೇ ಮಾಡಿಲ್ಲ. ಇದು ಪರಿಸ್ಥಿತಿ ಮಾಡಬೇಕಲ್ವ? ಮೂವತ್ತೆರಡು ಟಿ ಎಂ ಸಿ ನೀರು ಹೂಳು ತುಂಬ್ಕೊಂಡ್ಬಿಟ್ಟದೆ, ಶೇಖರಣೆ ಆಯ್ತಾ ಇಲ್ಲ. ನೂರ ಮೂವತ್ತೆರಡು ಟಿ ಎಂ ಸಿನಲ್ಲಿ ಮೂವತ್ತೆರಡು ಟಿ ಎಂ ಸಿ ಇಲ್ಲ, ಬರೀ ಮೂರೇ ಟಿ ಎಂ ಸಿ ನೀರಿರೋದು ಅಲ್ಲಿ. ಸೊ ನಮಗೆ ನಮ್ಮ ಪಾಲು ಎಷ್ಟು ಬರಬೇಕು ನೀರು ಅಷ್ಟು ಕೋತ ಆಗ್ತಾ ಇದೆ. ಆ ಅದನ್ನ ಉಪಯೋಗಿಸ್ಕೊಳ್ಳಿಕ್ಕೋಸ್ಕರ ನವಿಲೆ ಹತ್ರ ನಾವು ಒಂದು ಅಣೆಕಟ್ಟನ್ನು ಬ್ಯಾಲೆನ್ಸಿಂಗ್ ರಿಸರ್ವಾಯರ್ನ ಮಾಡ್ತಕ್ಕಂಥದ್ದನ್ನು ಮಾಡ್ತೇವೆ. ಸೊ ಇವತ್ತು ತಿಮ್ಮಾಪುರ ಏತ ನೀರಾವರಿಯನ್ನು, ಆ ಯೋಜನೆಯನ್ನು ಲೋಕಾರ್ಪಣೆ ಮಾಡಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಇದ್ರ ಜೊತೆಗೆ ಇವತ್ತು ಇಲ್ಲಿ ಡಿಗ್ರಿ ಕಾಲೇಜ್ ಇದೆಯಲ್ಲ, ನಿಧಿ, ನಾವು ನಿಮಗೆಲ್ಲ ಗೊತ್ತಿದೆ, ಐದು ಗ್ಯಾರಂಟಿಗಳನ್ನು ಚುನಾವಣೆಗಿಂತ ಮುಂಚಿತವಾಗಿ ನಾವು ಘೋಷಣೆ ಮಾಡಿದ್ದೆವು. ನಾವು ಅಧಿಕಾರಕ್ಕೆ ಬಂದರೆ ಐದು ಗ್ಯಾರಂಟಿಗಳನ್ನು ನಾವು ಜಾರಿ ಮಾಡ್ತೇವೆ ಅಂತಕ್ಕಂಥ ಘೋಷಣೆಯನ್ನು ಮಾಡಿದ್ದೆವು. ನಾವು ಅಧಿಕಾರಕ್ಕೆ ಬಂದು ಏಳು ತಿಂಗಳಾಯಿತು. ಏಳು ತಿಂಗಳಲ್ಲಿ ನಾಲ್ಕು ಗ್ಯಾರಂಟಿಗಳು ಈಗಾಗಲೇ ಜಾರಿಯಾಗಿದ್ದಾವೆ. ಯುವ ನಿಧಿ ಕಾರ್ಯಕ್ರಮ ಇಪ್ಪತ್ತಾರನೇ ತಾರೀಕು ರಿಜಿಸ್ಟ್ರೇಷನ್ ಆಗಲಿಕ್ಕೆ ಪ್ರಾರಂಭ ಆಗಿದೆ. ಹನ್ನೆರಡನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ನಾಲ್ಕು, ಜನವರಿ ಇಪ್ಪತ್ನಾಲ್ಕು ಹನ್ನೆರಡನೇ ತಾರೀಕು ಶಿವಮೊಗ್ಗದಲ್ಲಿ ಯುವಕ ಯುವತಿಯರಿಗೆ, ಪದವೀಧರ ನಿರುದ್ಯೋಗಿ ಯುವಕರಿಗೆ, ಯುವತಿಯರಿಗೆ, ಡಿಪ್ಲೊಮಾ ಓದಿರ್ತಕ್ಕಂಥ ಯುವಕ ಯುವತಿಯರಿಗೆ ಎರಡು ವರ್ಷದವರೆಗೆ ಎರಡು ವರ್ಷದವರೆಗೆ ಪದವೀಧರ ನಿರುದ್ಯೋಗಿಗಳಿಗೆ ಮೂರು ಸಾವಿರ ರೂಪಾಯಿ ಭತ್ಯೆ, ಡಿಪ್ಲೊಮಾ ಹೋಲ್ಡರ್ಸ್ ನಿರುದ್ಯೋಗಿಗಳಿಗೆ ಒಂದೂವರೆ ಸಾವಿರ ರೂಪಾಯಿ ಭತ್ಯೆ ಕೊಡ್ತಕ್ಕಂಥ ಕಾರ್ಯಕ್ರಮ ಐದನೇ ಗ್ಯಾರಂಟಿ, ಅದನ್ನು ಕೂಡ ಜಾರಿ ಮಾಡ್ತಾ ಇದ್ದೇವೆ. ಬಹಳ ಒಳ್ಳೆ ಕೆಲಸಗಳು ಮಾಡಿದ್ದಾರೆ. ಬಹಳ ಅಭಿವೃದ್ಧಿ ಕೆಲಸಗಳಿಗೆ ಲೋಕಾರ್ಪಣೆ ಮತ್ತು ಶಂಕುಸ್ಥಾಪನೆ ಮಾಡಿಸಿದ್ದಾರೆ. ಇನ್ನೂ ಹೆಚ್ಚು ಕೆಲಸ ಮಾಡಲಿ ಅಂಥೇಳಿ ಅವರಿಗೆ ಹಾರೈಸಿ, ನಾನು ಇನ್ನೂ ನಿಮ್ಮ ತಾಲೂಕಿಗೆ ಉಳಿದಿರ್ತಕ್ಕಂಥ ಕೆಲಸಗಳನ್ನ ಕೂಡ ಏನೇನು ಹಂಪನಗೌಡ ಬಾದರ್ಲಿ ಅವ್ರು ಕೇಳಿದ್ದಾರೆ ಅವನ್ನೆಲ್ಲ ಮಾಡಿಕೊಡ್ತೀನಿ ಅಂತಕ್ಕಂಥ ಮಾತುಗಳನ್ನು ಹೇಳಿ, ಏನು ಏನು ಕೇಳ್ತಾ ಇದ್ದೀನಿ? ಏ ಕೂತ್ಕೊಳ್ರ, ಏನು ಏ ಬಿಡ್ರಿ, ಏ ಪೊಲೀಸ್ ಬಿಡ್ರೆ.
ಆಯ್ತು, ನೀವು ಹೇಳೋದನ್ನ ಗಮನದಲ್ಲಿ ಇಟ್ಕೋತೀವಿ, ನೀವು ಹೇಳೋದನ್ನ ಗಮನದಲ್ಲಿ ಇಟ್ಕೊಂಡು ಮಾಡೋಣ. ಸೊ ಇಷ್ಟು ಹೇಳಿ ನಿಮ್ಗೆಲ್ಲ ನಮಸ್ಕಾರ ಮಾಡಿ, ನಿಮ್ಗೆಲ್ಲ ನಮಸ್ಕಾರ ಮಾಡಿ, ಜೈ ಕರ್ನಾಟಕ, ಜೈ ಸುವರ್ಣ ಕರ್ನಾಟಕ. ನಮಸ್ಕಾರ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.